ಹಣ್ಣಾಗಿದೆ, ಬೇರೇನು ಬೇಡೆಂದೇ ನಕ್ಕರು ಕೆಲರು. ಬಾಳೆ ಹಣ್ಣಾಗಿದೆ, ಬೇರೇನು ಬೇಡೆಂದೇ ನಕ್ಕರು ಕೆಲರು. ಇನ್ನು 366ನೇ ಪದ್ಯ, 9ನೇ ಪುಟ. ಗೃಹಗತಿಯ ತಿದ್ದುವನೇ ಜೋಯಿಸನು ಜಾತಕದಿ. ಅಣ್ಣ ಬೇಜಾರು ಮಾಡ್ಕೋಬೇಡ, ನಿಂಗೆ ಹೇಳಿಲ್ಲ. ಗ್ರಹಗತಿಯ ತಿದ್ದುವನೇ ಜೋಯಿಸನು ಜಾತಕದಿ, ವಿಹಿತವಾಗಿಹುದು ಅದರ ಗತಿ ಸೃಷ್ಟಿ ವಿಧಿಯಿಂ. ಸಹಿಸದಲ್ಲದೆ ಮುಗಿಯದು ಆವ ದಶೆ ಬಂದೊಡಂ, ಸಹಿಸದಲ್ಲದೆ ಮುಗಿಯದು ಆವ ದಶೆ ಬಂದೊಡಂ, ಸಹನೆ ವಜ್ರದ ಕವಚ ಮಂಕುತಿಮ್ಮ. ಬಹಳ ಅದ್ಭುತವಾದ ಪದ್ಯ ಇದು. ಗ್ರಹಗತಿ, movements of the planets according to Kepler's laws of planetary motion, Newton's laws of gravitation, Anna Joisa's laws. ಅದರ ಪ್ರಕಾರ ಅಷ್ಟೇ ಇರೋದು, ಬೇರೆ ಯಾರು ತಪ್ಪಿಸೋದು ಹಿಂಗೆ ಬಾ, ಆ ಕಡೆ ಹೋಗು, ಸ್ವಲ್ಪ ಜಾಸ್ತಿ ಸುತ್ತು ಕೆಳಗೆ ಬಾ ಮಾಡೋಕ್ಕಾಗಲ್ಲ. ಆದರೆ ಜ್ಯೋತಿಷಿಗಳು ಕೂತಿರೋರು ಕುಂಡಲಿ ಬರೆದ್ಬಿಟ್ಟು ಈ ಕುಂಡಲಿ ಇವನಿದ್ದಾನೆ, ಇವನು ಇಲ್ಲಿದ್ದಾನೆ, ಇವನು ಅಲ್ಲಿಗೆ ಹೋದರೆ ಅವನು ಇಲ್ಲಿಗೆ ಬಂದರೆ ಸರಿ ಹೋಗುತ್ತೆ, ಹಂಗಾರೆ ಇಷ್ಟು ಕೊಡು ಅಲ್ಲ ಸುಮ್ಮನೆ ಹೇಳಿದ್ದು ಕೇಳಿ. ಅವ್ನು ಬರಬೇಕಾದದ್ದು ಗ್ರಹನ ಇಲ್ಲಿ ಬರೆದು ಇನ್ನೊಬ್ಬನ ಗ್ರಹನ ಅಲ್ಲಿ ಬರೆದ್ಬಿಟ್ಟು ಚೇಂಜ್ ಆಗ್ಬಿಡುತ್ತೆ. ಗ್ರಹಗತಿಯ ತಿದ್ದುವನೆ ಜೋಯಿಸನು ಜಾತಕದಿ, ವಿಹಿತವಾಗಿ ಹೋದದರ ಗತಿ ಸೃಷ್ಟಿ ವಿಧಿಯಿಂ, ಸಹಿಸದಲ್ಲದೆ ಮುಗಿಯದು ಆವ ದಶೆ ಬಂದೋಡಂ. ಏನಾಯ್ತು ಹಾಗಾದ್ರೆ? ಸಹನೆ ವಜ್ರದ ಕವಚ, ತಾಳಿದವನು ಬಾಳಿಯ ಕೊಡ್ತಾ ಇರ್ತಕ್ಕಂಥದ್ದು. ಇನ್ನು 11ನೇ ಪುಟ 485ನೇ ಪದ್ಯ. ಈ ಮೂಲ ಗ್ರಂಥದಲ್ಲಿ 485 ಸರಳವಾಗಿ ಅರ್ಥವಾಗುತ್ತೆ ಇದು. ನಂಬದಿದ್ದನೋ ತಂದೆ ನಂಬಿದನೋ ಪ್ರಹ್ಲಾದ, ನಂಬಿಯಂ ನಂಬದಿರು ಇಬ್ಬಂದಿ ನೀನು. ನಂಬದಿದ್ದನೋ ತಂದೆ ನಂಬಿದನೋ ಪ್ರಹ್ಲಾದ, ನಂಬಿಯಂ ನಂಬದಿರು ಇಬ್ಬಂದಿ ನೀನು. ಕಂಬದಿನೋ ಬಿಂಬದಿನೋ ಮೋಕ್ಷ ಅವರಿಂಗಾಯ್ತು, ಕಂಬದಿನೋ ಬಿಂಬದಿನೋ ಮೋಕ್ಷ ಅವರಿಂಗಾಯ್ತು. ಬಹಳ ಕೆಟ್ಟ ಕೊಟ್ಟಿದ್ದಾರೆ. ಸಿಂಬಳದಿನೊಣ ನೀನು ಮಂಕುತಿಮ್ಮ. ಕತೆ ಎಲ್ರಿಗೂ ಗೊತ್ತೇ, ಇದಕ್ಕೆ ವ್ಯಾಖ್ಯಾನ ಬೇಕಾಗಿಲ್ಲ. ಹಿರಣ್ಯಕಶಿಪು ಪ್ರಹ್ಲಾದನ್ ಗೊತ್ತಿದೆ. ನಮ್ಮ ಪರಿಸ್ಥಿತಿ ನಾವೆಲ್ಲ ನಮ್ಗೆ ಆಲೋಚನೆ ಮಾಡ್ಕೊಳ್ಳೋಣ. ನಮ್ಮ ಸ್ಥಿತಿ ನಂಬಿಯು ನಂಬದಿರು ಇಬ್ಬಂದಿ ನೀನು. ಎಷ್ಟೇ ಅಂದ್ಕೊಂಡ್ರೂ ಕೂಡ ನಾವು ಸಂಪೂರ್ಣವಾಗಿ ಭಗವಂತ ನಂಬಿಲ್ಲ. ಎಲ್ಲ ದೇವ್ರ ಮೇಲೆ ನಂಬಿ ಇಟ್ಕೊಂಡ್ಬಿಟ್ರೆ ಆಗ್ಬಿಡತ್ತೆಯೇ? ಎಲ್ಲ ಮಾಡಲೇಬೇಕು, ನಾವೆಲ್ಲ ಮಾಡಲೇಬೇಕು. ಅದಕ್ಕೆ ಇದಾಗಲೇಬೇಕು ಇದಾಗಲೇಬೇಕು ಮಾಡ್ಕೊಂಡು ಒದ್ದಾಡ್ಕೊಂಡು ಅನುಭವಿಸ್ತೀವಿ. ನಂಬೋದೇ ಇಲ್ಲ. ಏನೋ ಒಂಚೂರು ಒಳ್ಳೇದೇ ಆದರೆ ದೇವರು ಅಲ್ಲಿ ಇಲ್ಲೇ ಹೋಗ್ಬಿಟ್ರೆ ದೇವರು ಕೈ ಕೊಟ್ಟ. ಫ್ರೆಂಡ್ಸ್ ಹೇಳ್ದಂಗೆ ಹೇಳ್ಬಿಡ್ತೀವಿ. ಸ್ನೇಹಿತ ಯಾರು ಕೈ ಕೊಟ್ಟಿರ್ತಾರ, ಆ ದೇವ್ರೆ ಕೈ ಕೊಟ್ಟ ಬಿಡು ಅವ್ನ ಪ್ರಚಾರ ಅಂದರೆ ಅವನು ಬೈತೀವಿ.
ಗೊತ್ತಿಲ್ಲ ನಮಗೇನಾಗತ್ತೆ ಅಂತ ಹೇಳಿ ಅಂತ. ಅದನ್ನು ಆದಷ್ಟು ಕೂಡ ಅಥವಾ ಪರಿಸ್ಥಿತಿ ಹೇಗೆ ಅಂದರೆ, ನೀರಿನಲ್ಲಿ ಬಿದ್ದರೆ ನೊಣ ಬದುಕುತ್ತೆ, ಬಿದ್ದಿರೋದು ಅದರಲ್ಲಿ, ಅದರಿಂದ ಎದ್ದು ಬರೋಕ್ಕೂ ಆಗಲ್ಲ, ಸಾಯಕ್ಕೂ ಆಗಲ್ಲ. ನಮ್ಮ ಪರಿಸ್ಥಿತಿ ಹಾಗೆ. ನೆಕ್ಸ್ಟು 499ನೇ ಪದ್ಯ. ದೇವಮಂದಿರ ಭಜನೆ ಪೂಜೆ ಪ್ರಸಾದಗಳು ಜೀವನದಲಂಕಾರ ಮನಸ್ಸಿನುದ್ಧಾರ. ದೇವಮಂದಿರ ಭಜನೆ ಪೂಜೆ ಪ್ರಸಾದಗಳು ಜೀವನದಲಂಕಾರ ಮನಸ್ಸಿನುದ್ಧಾರ. ಭಾವವಂ ಈ ಕ್ಷುಲ್ಲ ಜಗದಿಂದ ಮೇಲ್ವೈವ, ಭಾವವಂ ಈ ಕ್ಷುಲ್ಲ ಜಗದಿಂದ ಮೇಲ್ವೈವ, ಆವದಾದುಡಮಳಿತು ಮಂಕುತಿಮ್ಮ. ದಾವುಡಾದಡುತ್ತಿದೆ, ಮೇಲ್ವೈವುದು ಆವು ಬರಬೇಕು, ಓದ್ಬೇಕದನ್ನ. ಮೇಲ್ವೈವುದು ಆವುದಾದುಡಂ ಒಳಿತು ಮಂಕುತಿಮ್ಮ. ದೇವಮಂದಿರ, ಭಜನೆ, ಪೂಜೆ, ಪ್ರಸಾದ ಇವೆಲ್ಲ ಜೀವನಕ್ಕೊಂದು ಅಲಂಕಾರ ಇದ್ದ ಹಾಗೆ ಮನಸ್ಸಿನ ಉದ್ಧಾರ, ಮನಸ್ಸಿನ ಉತ್ಥಾನ. ಭಾವವಂ ಆ ಸಂದರ್ಭಗಳಲ್ಲಿ ಪೂಜೆ ಮಾಡ್ತಿರುವಾಗ, ಸಂಧ್ಯಾವಂದನೆ ಮಾಡ್ತಿರುವಾಗ, ಪಾರಾಯಣ ಮಾಡ್ತಿರುವಾಗ ನಮ್ಮ ಮನಸ್ಸು ಆದಷ್ಟು ಕೂಡ ಸಂಸಾರ ಜಗತ್ತಿನಿಂದ ಹೊರಗೆ ಇರುತ್ತೆ. ಪೂರ ನಾವು ಅಂತರ್ದಲ್ಲಿ ಇದ್ಕೊಂಡಿರ್ತೇವೆ. ಒಂದು ರೀತಿಯ ವಿಶೇಷವಾದ ಚೈತನ್ಯ ನಮ್ಮಲ್ಲಿ ಓಡಾಡ್ತಾ ಇರುತ್ತೆ. ಯಾವ ಪರಿಸ್ಥಿತಿಗಳು ಇರುವುದಿಲ್ಲ. ಅಂಥ ಆನಂದವನ್ನು ಬಹುಶಃ ಒಂದು 10 ನಿಮಿಷ 20 ನಿಮಿಷ ಅನುಭವಿಸ್ಬೋದು. ಕೆಲವರು ಅರ್ಧ ಗಂಟೆ ತನಕ ಹೋಗಿರ್ಬೋದು. ಈಗ ಅಭ್ಯಾಸ ನೀವು ಮಾಡಿರ್ಬೋದು. ನಾವು ಪ್ರಯತ್ನ ಪಡಬೇಕು, ಎಷ್ಟಾದರೂ ಸಾಧ್ಯ ಇಲ್ಲ. ನಾನು ಒಂದು ಕಾಲದಲ್ಲಿ, ಈಗ ಒಂದು ಸ್ವಲ್ಪ ವಯಸ್ಸು, ಎಲ್ರಿಗೂ ವಯಸ್ಸು, ನಮಗೂ ವಯಸ್ಸಾಗಿರುತ್ತೆ, ಏನೇನೋ ಸಂಕಟ ಬರ್ತಿರುತ್ತೆ, ಅದ್ಯಾಕೆ ಆಗಬೇಕಾಯ್ತು, ಇದ್ಯಾಕೆ ಹಿಂಗಾಯ್ತು, ಇದ್ಯಾಕೆ ಹಿಂಗಾಯ್ತು, ಏನೇನೋ ಬರ್ತಾ ಇರುತ್ತೆ ಗ್ರಾಚಾರ. ಸುಮ್ಮನೆ ಇರಬಾರ್ದೆ, ನಾ ಯಾಕೆ ಸುಮ್ಮನೆ ಇರಬೇಕು, ಏನೋ ಜಗಳ ಇದ್ದೇ ಇರೋದು ಗ್ರಾಚಾರಕ್ಕೆ. ಅದರ ಹಿಂದೆ ರಾಮಕೃಷ್ಣಾಶ್ರಮಕ್ಕೆ ಹೋಗ್ತಾ ಇದ್ದೆ ಭಾಳ ಹಿಂದೆ, ಪಾದಸೇವಕನಾಗಿ ಚಪ್ಪಲಿಗಳನ್ನು ತೆಗೆದು ಒಳಗಡೆ ಇಡ್ತಾ ಇದ್ದೆ ಕಾಲೇಜ್ ಲೆಕ್ಚರರ್ ಆದಮೇಲೆ. ಅಂತ 3-4 ವರ್ಷ ಸೇವೆ ಮಾಡಿದೆ. ತುಂಬ ಸಂತೋಷ, ಮನಸ್ಸಿಗೆ ಸಮಾನ ಆಗ್ತಾಯಿತ್ತು. ಕೊನೆಗೆ ರಾಮ ಮಂದಿರ ಪೂಜೆ, ರಾಮನವಮಿ ಸಂದರ್ಭದಲ್ಲಿ ಪೂಜೆ ಆಗೋದು, ರಾಮಚಂದ್ರ ಭಜನೆ ನಡೀತಾ ಇರೋದು. ಎಷ್ಟು ಪ್ರಭಾವಿತ ಆಯಿತು ನಾವೆಲ್ಲ ಕೂತಿರೋರು, ಐದಾರು ಜನ ಕೂತಿದ್ದೀವಿ, ಜೋರ ಮಳೆ ಬರ್ತಾ ಇದೆ, ನಮ್ಗೆ ಯಾರಿಗೂ ಗೊತ್ತಾಗೇ ಇಲ್ಲ. ಆ ಪೂರಾ ಮಂತ್ರ ಭಜನೆ ಮುಗಿದೋಗಿದೆ. ಅವರು ಕೂಡ ಭಜನೆ, ಪುರುಷೋತ್ತಮಾನಂದಜಿಯವರು ಅವರು ಭಜನೆ ನಡೆಸ್ತಾ ಇದ್ರು, ಭಜನೆ ಮಾಡ್ತಾನೆ ಇದ್ದಾರೆ. ನಾವೆಲ್ಲ ಹಾಗೆ ಕೂತ್ಬಿಟ್ಟಿದ್ದೀವಿ, ಎದ್ದೇಳಕ್ಕೆ ಆಗಿಲ್ಲ. ಆಮೇಲೆ ಸ್ವಲ್ಪ ಎಚ್ಚರ ಆಗಿ ನೋಡಿದರೆ ಸುತ್ತ ಎಲ್ಲ ನೀರು ಪೂರಾ ಮೈ ನೆಂದು ಹೋಗ್ಬಿಟ್ಟಿದೆ. ಅಂದರೆ ಆ ಒಂದು ತಾದಾತ್ಮ್ಯತೆ ಅಪರೂಪ, ಭಾಳ ಕಷ್ಟ. ಒಂದ್ಸಲಿ ಅನುಭವಿಸಿದ್ದೆ, ಸುಮ್ಮನೆ ಹೇಳಿದೆ ಅಷ್ಟೇ, ನೀವೆಲ್ಲ ಅನುಭವಿಸ್ಬೋದು ಅಂತ ಅಷ್ಟೇ. ಈ ಆಮೇಲಂತೂ ಸಾಧ್ಯವಾಗೇ ಇಲ್ಲ. ಯಾಕೆ ವಯಸ್ಸಾಗ್ತಾ ಆಗ್ತಾ ಎಣಿಕೆಗಳು ಜಾಸ್ತಿ, ಅದು ಇದು ಬೇಕು, ಇದು ಯಾಕೆ ಬೇಕು, ಅದ್ಯಾಕೆ ಬೇಡ, ಏನೇನೋ ಕೇಳಿ ಕೇಳಿ ಏನೇನೋ ಆಗ್ಬಿಡುತ್ತೆ, ನೆಮ್ಮದಿ ಇಲ್ಲ ಅಂತೂ ಒಟ್ಟಿನಲ್ಲಿ ಇಟ್ಕೋ ಪ್ರಯತ್ನ ಮಾಡೋಣ ಅಷ್ಟೇ.
ಮುಂದೆ ಹೊಸ ಚಿಗುರು ಹಳೆ ಬೇರು, 522ನೇ ಪದ್ಯ. ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವದೊಡಗೂಡೆ ಧರ್ಮ, ಋಷಿ ವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ, ಋಷಿ ವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ, ಜಸವು ಜನಜೀವನಕ್ಕೆ ಮಂಕುತಿಮ್ಮ. ಹೊಸ ಚಿಗುರು ಹಳೆ ಬೇರು, ಹೊಸ ಚಿಗುರು ಇರಬೇಕು, ಹಳೆ ಬೇರು ಇರಬೇಕು. ಅಂದರೆ ಎಷ್ಟೋ ಮನೆಗಳು ನೋಡಿರ್ತೀವಿ ನಾವೆಲ್ಲ ಅನುಭವಿಸಿರ್ತೀವಿ. ಬಹುಶಃ ನೀವು ಈಗಿನ ಹುಡುಗರು ಯಾರು ನೋಡೋಕ್ಕಾಗಿಲ್ಲ. ಹಿಂದೆಲ್ಲ ಮರಗಳಿದ್ದ ಸಂದರ್ಭದಲ್ಲಿ ಸಾಲು ಮರಗಳು ಅಂತೆಲ್ಲ ಇರ್ತಿತ್ತು. ಸಾಲು ಮರದ ತಿಮ್ಮಕ್ಕನೂ ಇದ್ಲು ಪಾಪ, ಈಗಲೂ ಯಾವುದು ಇಲ್ಲವೇ ಇಲ್ಲ. ಆ ಸಾಲು ಮರಗಳಲ್ಲೂ ಕೂಡ ಎಲ್ಲ ಒಣಗ್ಬಿಟ್ಟಿರೋ ಹೋಗಿರೋ, ವಸಂತ ಮಾಸ ಬಂತು ಅಂತ ಹೇಳಿ ಚಿಗುರಲ್ಲೇ ಸೊಗಸಾಗಿ ಬರ್ತಾ ಇರೋದು, ಹಣ್ಣುಗಳು ಎಲ್ಲ ಬರೋದು, ಆ ಬುಡ ಎಲ್ಲ ಬೇರಾಗಿರೋದು, ಬೇಲಲ್ಲಿ ಚಿಗುರಿರ್ತಕ್ಕಂಥದ್ದು. ಅದನ್ನು ನೋಡಿ ರಸ್ತೆಯಲ್ಲಿ ಹೋಗುವಾಗ ಒಂಚೂರು ಆಯಾಸ ಆಗ್ತಾ ಇಲ್ಲ ನಮಗೆ, ಆನಂದವಾಗಿ ಬಹಳಷ್ಟು ದೂರ ಪ್ರಯಾಣ ಮಾಡ್ತಾ ಇದ್ದೀವಿ. ಎಲ್ಲ ಕನಸು ಹುಡುಗರಿಗೆಲ್ಲ ಅದು. ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು ಅಂತ ರೀತಿಯಲ್ಲಿ ಹೊಸ ಯುಕ್ತಿ ಹಳೆ ತತ್ವದೊಳಗೂಡೆ ಧರ್ಮ. ಹೊಸದಾದ ಪ್ರಯತ್ನಗಳು ಹಳೆ ತತ್ವದ ಜೊತೆ ಸೇರ್ಕೊಂಡಾಗ ಅದು ಧರ್ಮ. ಋಷಿ ವಾಕ್ಯಗಳು, ಆ ಸಾಲು ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲ ಕಾಲೇಜುಗಳು ಇರಬೇಕಾದ ವಾಕ್ಯ ಇದು. ಋಷಿ ವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ, ಒಂದು ಶಿಕ್ಷಣಕ್ಕೆ ಒಂದು ಈಕ್ವೇಶನ್ ಕೊಟ್ಬಿಟ್ಟಿದ್ದಾರೆ. ಋಷಿ ವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ ಜಸವು ಜನಜೀವನಕ್ಕೆ ಮಂಕುತಿಮ್ಮ. ವಿಜ್ಞಾನ, ಸೈನ್ಸ್, ಕಲೆ, ಆರ್ಟ್ಸ್ ಅದೆರಡೂ ಸೇರಿಕೊಂಡಾಗ, ಋಷಿ ವಾಕ್ಯ, ಉಪನಿಷತ್ತು, ವೇದ ಇವುಗಳಿಗೆ ಸೇರಿದಾಗ ಜಸ, ಕೀರ್ತಿ, ಯಶಸ್ಸು ಜನಜೀವನಕ್ಕೆ. ಅದನ್ನು ಹೆಚ್ಚಿನ ವಿವರಣೆ ಓದ್ತಾ ಓದ್ತಾ ನಿಮಗೆ ಅರ್ಥ ಆಗುತ್ತೆ, ಹೆಚ್ಚು ಮಾಡೋಕ್ಕೆ ಹೋಗಲ್ಲ. ಜಟ್ಟಿ ಕಾಳಗದಿ ಗೆಲ್ಲದೊಡೆ ಗರಡಿಯ ಸಾಮು ಪಟ್ಟು ವರಸೆಗಳೆಲ್ಲ ವಿಫಲ ಎನ್ನುವೆಯೇ. ಗರಡಿ ಮನೆ ನೋಡಿದ್ದೀರಾ? ನೋಡಿರೋರ್ಗೆ ಅರ್ಥ ಆಗುತ್ತೆ ಇದು. ಜಟ್ಟಿ ಅಂದ್ರೆ ಯಾರು ಗೊತ್ತಾಗುತ್ತೆ? ಗೊತ್ತಾಗಲ್ಲ. ವೆಯ್ಟ್ ಲಿಫ್ಟರ್ ಅವೆಲ್ಲ ಗೊತ್ತಿರ್ತಾರೆ. ಹಾ, ಕೂಗಾಡ್ತಾರೆ, ಕಿರ್ಚಾಡ್ತಾರೆ, ಬೆಲ್ಟ್ ತಗೊಂಡು ಬೀಳಿಸ್ತಾರೆ, ಅದೇನೋ ಇಂಗ್ಲೀಷಲ್ಲಿ ತೋರಿಸ್ತಾರೆ, ಅದು ನೋಡೋಕ್ಕೆ ಆಗಲ್ಲ. ನಮ್ಮ ಪೈಲ್ವಾನ್ಗಳು, ನಾನು ಮಾಡ್ತಾ ಇದ್ದೆ. ಜನವರಿ ಇತ್ತು, ಸಾಬಿ ಜೊತೆ ಜಗಳ ಮಾಡ್ಬೇಕಾಗಿತ್ತು. ಜನವರಿ ತಗೊಂಡು ಸೊಂಟ ಕಟ್ಬಿಟ್ಟು ಯುದ್ಧ ಮಾಡಿದೆ. ಆ ಸಾಬಿನ ಕೆಳಗೆ ಬೀಳಿಸ್ದೆ ಜೈ ಅಂತ. ಇನ್ನಷ್ಟು ಬಾಳೆಹಣ್ಣು ಪೆಪ್ಪರ್ಮೆಂಟ್ ಏನೋ ಕೊಟ್ಟರು ನಮಗೆ, ಜೈ ಅಂತ ಓಡಾಡ್ತಿದ್ದೆ. ಅಂದ್ರೆ ಅದು ನೋಡಿರ್ಬೇಕು. ಜಟ್ಟಿ ಮನೆ ಕಾಳಗ ಮನೆಗೆ ನೋಡೋ ಸಂದರ್ಭದಲ್ಲಿ ಜಟ್ಟಿ ಕಾಳಗದಿ ಗೆಲ್ಲದೊಡೆ ಅವನು ಹಾಕಿದ್ದ ಪಟ್ಟು ಸಾಮು ವರಸೆ ಎಲ್ಲ ನಿಷ್ಫಲ ಎನ್ನುವೇ. ಅವನೇನೋ ಮಾಡಿದ್ನಲ್ಲ, ಅದರ ಸಾಮು ವರಸೆ ಅವೆಲ್ಲ ಗರಡಿ ಮನೆ ಪದಗಳು, ಪಟ್ಟು ಹಾಕ್ಬೇಕು, ಈ ಪಟ್ಟು ಹಾಕ್ಬೇಕು, ಕೆಳಗೆ ಬೀಳಿಸ್ಬೇಕು ಅಂತೆಲ್ಲ ಇರುತ್ತಲ್ಲ, ಅದೆಲ್ಲ ಟ್ರೈನಿಂಗ್ ತಗೊಂಡಿದ್ದಲ್ಲ, ಅದೆಲ್ಲ ವೇಸ್ಟ್ ಅಂತೀಯ ನೀನು. ಅದೆಲ್ಲ ಮುಟ್ಟಿ ನೋಡು ಅವನ ಕಬ್ಬಿಣ ಮೈಕಟ್ಟು ಕಬ್ಬಿಣ ಗಟ್ಟಿ. ಮುಟ್ಟು ನೋಡು, ಸೋತ ಅಂತ ಯೋಚನೆ ಮಾಡ್ಬೇಡ. ಈ ಕಡೆ ಈ ಕಡೆ ಕಾಲು ಕೈ ಎರಡು ಎಲ್ಲ ನೋಡಿದ್ರೆ ಹೆಂಗಿರುತ್ತೆ, ಏನು ಗಟ್ಟಿ ಇದೆ. ಮುಟ್ಟಿ ನೋಡವನ ಮೈಕಟ್ಟು ಕಬ್ಬಿಣ ಗಟ್ಟಿ, ಗಟ್ಟಿತನ ಗರಡಿ ಫಲ ಮಂಕುತಿಮ್ಮ. ಈ ಜೀವನ ನಮ್ಮ ಸಂಸಾರ ಅನ್ನೋದು ಗರಡಿ ಇದ್ದ ಹಾಗೆ, ಇದರಲ್ಲಿ ಮನಸ್ಸು ಗಟ್ಟಿಯಾಗತ್ತೆ, ಗಟ್ಟಿತನ ಅದೇ ಗರಡಿ ಫಲ. ಸೋಲು ಗೆಲುವುಗಳು ಅಲ್ಲ. ಎಷ್ಟು ಓದಿರೋ ಭಾಷೆ ಇದ್ದಾರೆ, ಎಷ್ಟು ಹಿರಿಯ ನಾವೆಲ್ಲ ಮಾತಾಡ್ತಿರುವ ವಯಸ್ಸಿಗೆ ಎಷ್ಟು ಈಜು ಅರ್ಥ ಮಾಡ್ಕೊಂಡಿದ್ದಾರೆ. ಇದೆಲ್ಲ ಸನ್ನಿವೇಶ ನಮಗೂ ಆಗಿದೆ, ಅವ್ರಿಗೂ ಆಗಿದೆ. ಆದರೂ ಕೂಡ ಎಷ್ಟು ಸರಳವಾಗಿ ಇದನ್ನು ನಿಬಂಧನೆ ಮಾಡಿ ಹೀಗೆ ಇಷ್ಟೇ ಅಲ್ವರಪ್ಪ ಇದು, ಹೀಗೆ ಅರ್ಥ ಮಾಡ್ಕೊಳಕ್ಕಲ್ವ ಅಂತ ಅಂದ್ಬಿಟ್ರಲ್ಲ, ಎಷ್ಟು ಚೆನ್ನಾಗಿ ಹೇಳಿದರು. ಅದೇ ಗಟ್ಟಿತನ. ಆ ಗಟ್ಟಿತನ ಗರಡಿ ಫಲ. ವಯಸ್ಸಾಗ್ತಾ ಇದ್ದ ಹಾಗೆ ಈ ಒಂದು ಗಟ್ಟಿತನ ಬರಬೇಕಾಗುತ್ತೆ ತಿಳಿಸ್ತಾರೆ ಅಂತ ಹೇಳ್ತಾ ಬಹುಶಃ ಕೊನೆಗೆ ಬಂದಿ ಅಂತ ಕಾಣುತ್ತೆ. ಇಲ್ಲಿ ವಿಶೇಷವಾಗಿ ರಾಮ್ ಪ್ರಸಾದ್ ಅಂತ ನಮ್ಮ ಮುಕ್ತಕ ಅಕಾಡೆಮಿ ಮೈಸೂರಲ್ಲಿದೆ. 83 ವರ್ಷ ವಯಸ್ಸು ಅವರಿಗೆ. ಸುಧರ್ಮ ಸಂಸ್ಕೃತ ಪತ್ರಿಕೆ ಅವ್ರ ಮನೆಯಲ್ಲಿ ಕೂಡ ಪ್ರಕಟವಾಗುತ್ತೆ. ಅವರು ನಾನು ತುಂಬ ಸ್ನೇಹಿತರು. ನಮ್ಮ ಉಷಾನಂತರು ಪುಸ್ತಕ ಬಿಡುಗಡೆ ಕೂಡ ಅವ್ರು ಬಂದಿದ್ದರು. ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರ ಹೇಳ್ತೀನಿ, ತಿಳ್ಕೊ ಜ್ಞಾಪಕ ಇಟ್ಕೊಳ್ಳಿ. ಅವ್ರಿಗೊಂದು 83 ವರ್ಷ ಆದ ನಾನು ಹೋಗಿದ್ದೆ ಸನ್ಮಾನ ಸಮಾರಂಭಕ್ಕೆ, ಪುಸ್ತಕ ಕೊಟ್ಟು ಮಾತಾಡ್ಕೊಂಡು ಬಂದೆ. ಅವ್ರು ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ನೋಡಿ ಇದನ್ನು ಇಂಗ್ಲೀಷಲ್ಲಿ. ಜೀವನ ಅಂದರೆ ಏನು ಅನ್ನೋದಕ್ಕೆ ರಾಮ್ ಪ್ರಸಾದ್ ಬರೆದಿರೋದು, ಲೈಫ್ is ಶೇಕ್ಸ್ಪಿಯರ್ನ ಮಹಾಭಕ್ತರು ಅವರು. ಶೇಕ್ಸ್ಪಿಯರ್ ಎಲ್ಲ ಕೃತಿಗಳನ್ನು ಅಭ್ಯಾಸ ಮಾಡಿದ್ದಾರೆ, ಅನುವಾದ ಕೂಡ ಮಾಡಿದ್ದಾರೆ, ಅದರ ಬಗ್ಗೆ ವ್ಯಾಖ್ಯಾನ ಕೂಡ ಮಾಡಿದ್ದಾರೆ. ಅವರು ಬರೆದಿರ್ತಕ್ಕಂಥದ್ದು, life is neither the tempest nor the midsummer night dream, it is a comedy of errors, live as you like it. ಅರ್ಥ ಆಗಲಿಲ್ಲ? ಮತ್ತೊಂದ್ಸರಿ ಹೇಳ್ತೀನಿ, ಜ್ಞಾಪಿಸ್ಕೊಳ್ಳಿ. Life is neither the tempest nor the midsummer night dream, it is a comedy of errors as you like it. ಅದ್ಭುತವಾಗಿ ಶೇಕ್ಸ್ಪಿಯರ್ ನಾಟಕಗಳನ್ನೇ ಸೇರಿಸಿ ಜೀವನಕ್ಕೊಂದು ಸಿದ್ಧಾಂತವನ್ನ ಕೊಟ್ಟಿದ್ದಾರೆ. ಇರುವ ಕೆಲಸವ ಮಾಡು, 601ನೇ ಪದ್ಯ. ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು ದೊರೆತುದ ಹಸಾದ, 12ನೇ ಪುಟ.
ಇರುವ ಕೆಲಸವ ಮಾಡು ಕಿರಿದೆನತೆ ಮನವಿಟ್ಟು, ದೊರೆತುದ ಹಸಾದ ಎಂದುಣ್ಣು ಗೊಣಗಿಡದೆ, ಧರಿಸು ಲೋಕದ ಭರವ ಪರಮಾರ್ಥವನು ಬಿಡದೆ, ಧರಿಸು ಲೋಕದ ಭರವ ಪರಮಾರ್ಥವನು ಬಿಡದೆ, ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ. ನಮ್ಮ ಜೀವನ ಇಷ್ಟು ಇಟ್ಕೊಂಡ್ಬಿಟ್ರೆ ಸಾಕು ಅಂತ ಕಾಣುತ್ತೆ. ಇರುವ ಕೆಲಸವ ಮಾಡು ಕಿರಿದು ಏನದೆ ಮನವಿಟ್ಟು. ಈ ಮಾಡ್ತಿ ಕೆಲಸ ಸಣ್ಣದು ಅಂತ ಪ್ರಶಸ್ತಿ ಬರುವಂಥದ್ದಲ್ಲ, ಅಂತ ಇಂಪಾರ್ಟೆನ್ಸ್ ಇಲ್ಲ, ಅಂತ ಪರ್ಲ ಇತ್ಯಾದಿ ಏನೇನು ಇರುತ್ತಲ್ಲ, ಅದು ಯಾವುದೂ ಅಲ್ಲ. ಏನು ಸಣ್ಣ ಕೆಲಸ ಇದೆಯೋ ಆ ಕೆಲಸ ಮಾಡ್ಕೊ. ಇರುವ ಕೆಲಸವ ಮಾಡು.